ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು introduction of history and what is history, why do we need history ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಸಿ ನೆಕ್ಸ್ಟ್ ಹೋಮ್ವರ್ಕ್ ಸಹ ಹೋಮ್ವರ್ಕ್ ಕ್ವಶನ್ ಸಹ ಕೊಟ್ಟಿದ್ದೆ, ಅದಕ್ಕೆ ಆನ್ಸರ್ ಮಾಡಿದ್ದೀರಾ ಅನ್ಕೋತೀನಿ. ಗೊತ್ತು ಯಾವುದಕ್ಕೆ ಗೊತ್ತಾಗಲಿಲ್ಲ ಅದನ್ನು ಡಿಸ್ಕ್ರಿಪ್ಷನ್ ಕಮೆಂಟ್ ಮಾಡಿ ಆನ್ಸರ್ ಮಾಡೋಣ. ಸಿ ಅಂದರೆ ಮೆಮೊರಿ ಬಗ್ಗೆ ಲಾಸ್ಟ್ ಕ್ಲಾಸಲ್ಲಿ, ಅಂದರೆ ಮೆಮೊರಿ ನಮಗೆ ಸ್ಮರಣ ಶಕ್ತಿ, ಜ್ಞಾಪನ ಶಕ್ತಿ ಹೇಗಿರಬೇಕು, ಅದರಿಂದ ಏನು ಉಪಯೋಗ, ಅದರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಎಸ್, that is history. ಅಂದರೆ ಇಲ್ಲಿ a memory power plays a vital role in the development of human beings, even for a society or for a country. Memory power is needed for its development. ಅಂದರೆ ನಮ್ಮ ಸ್ಮರಣಶಕ್ತಿ ಅನ್ನೋದು ನಮ್ಮ ಒಬ್ಬ ಮನುಷ್ಯನ ಅವನ ಬೆಳವಣಿಗೆಗೆ ಉಪಯೋಗ ಆಗುತ್ತೆ. ಹಾಗೆ ಏನು then what sort of memory power is needed for a society and for a country. ನಮ್ಮ ದೇಶಕ್ಕೆ ಮೆಮೊರಿ ಪವರ್ ಅನ್ನೋದ್ರಿಂದ ನಮ್ಮ ದೇಶದ ಪ್ರಗತಿಗೆ, ಒಬ್ಬ ವ್ಯಕ್ತಿಯ ಪ್ರಗತಿಗೆ ಅನುಕೂಲ. Yes, that is that's history. ಅದನ್ನೇ ನಾವು ಹಿಸ್ಟ್ರಿ, ಇತಿಹಾಸ, ಇದೇ ಇತಿಹಾಸ ಅಂತ ನಾವು ಕರೆಯೋದು, ಅದೇ ಇತಿಹಾಸ. As human being has memory power, likewise a society, state, country and even for this world, history has become the memory power. ಮನುಷ್ಯನಿಗೆ ಸ್ಮರಣ ಶಕ್ತಿ ಇದ್ದಂತೆ, ಅಂದರೆ ಮನು ಮನುಷ್ಯರಿಗೆಲ್ರಿಗೂ ಹೇಗೆ ಜ್ಞಾಪನ ಶಕ್ತಿ, ಸ್ಮರಣ ಶಕ್ತಿ ಇದೆಯೋ ಹಾಗೆ ಈ ಸಮಾಜಕ್ಕೆ, ಈ ಸ್ಟೇಟ್ಗೆ, ಸೊಸೈಟಿಗೆ, ಕಂಟ್ರಿಗೆ, ಈ ಸಮಾಜಕ್ಕೆ ಏನು ಇತಿಹಾಸವೇ ಒಂದು ಸ್ಮರಣ ಶಕ್ತಿ. ಏನು human beings has memory power, likewise ಮನುಷ್ಯನಿಗೆ ಈ ಸ್ಮರಣ ಶಕ್ತಿ ಅನ್ನೋದು ಹೇಗೆ ಅವನಿಗೆ ತುಂಬ ಇಂಪಾರ್ಟೆಂಟು, ಅದೇ ರೀತಿ ಈ ಸಮಾಜಕ್ಕೆ, ಸೊಸೈಟಿಗೆ, ಸ್ಟೇಟ್ಸ್ಗೆ ಎಲ್ಲ ಏನು ಕಂಟ್ರಿಗೆ, ನಮ್ಮ ದೇಶಕ್ಕೆ even for this world of history has become the memory power. ಈ ಇತಿಹಾಸ ಅನ್ನೋದೇ ಈ ಒಂದು ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಮತ್ತು ನಮ್ಮ ಈ ಸಮಾಜಕ್ಕೆ ಈ ಹಿಸ್ಟ್ರಿ ಅಂತ ಏನು ಕರಿತೀವಿ, ಇತಿಹಾಸ ಅನ್ನೋದಿದೆಯಲ್ಲ, ಅದೇ ಒಂದು ಸ್ಮರಣ ಶಕ್ತಿ ನಮ್ಮ ಈ ಒಂದು ಸಮಾಜಕ್ಕೆ, ಈ ಒಂದು ನಮ್ಮ ದೇಶಕ್ಕೆ ಹಿಸ್ಟ್ರಿ ಅನ್ನೋದೇ ಒಂದು ದೊಡ್ಡ ಸ ಪವರ್, ಅದೇ ನಮಗೆ ಸ್ಮರಣ ಶಕ್ತಿ ಇದ್ದ ಹಾಗೆ ಅಂತ ಹೇಳ್ತಿದ್ದಾರೆ. History tells our ancestors ancestor experiences of joys and sorrows and problems faced when delicious decisions taken at the time of good or bad.
ಈ ಹಿಸ್ಟ್ರಿಯಿಂದ, ಈ ಇತಿಹಾಸದಿಂದ ನಮ್ಮ ಪೂರ್ವಿಕರು ಅಂದ್ರೆ ಆನ್ಸಿಸ್ಟರ್ಸು ಕೈಗೊಂಡಂತಹ, ಅವರು ನಡೆಸಿದಂತಹ ಗುಡ್ ಆರ್ ಬ್ಯಾಡ್, ಒಳ್ಳೆಯ ಮತ್ತು ತಪ್ಪು ತೀರ್ಮಾನಗಳಿಂದ ಎಕ್ಸ್ಪೀರಿಯನ್ಸ್ ಇದೆ, ಅನುಭವಿಸಿದ ಸುಖ ದುಃಖಗಳು, ಏನು ಪ್ರಾಬ್ಲಮ್ಸ್, ಸಾರೋಸ್, ಜಾಯ್ಸ್, ಸುಖ ದುಃಖಗಳು, ಸಾರೋಸ್ ಅಂಡ್ ಜಾಯ್ಸ್ ಅಂದ್ರೆ ಕಷ್ಟಗಳನ್ನ ತಿಳಿಸುತ್ತದೆ. ಹಿಂದೆ ಅವರು ಯಾವ್ಯಾವ ರೀತಿ ತೊಂದರೆಗಳಿಗೆ ಒಳಗಾಗಿದ್ರು, ಅವ್ರಿಗೆ ಯಾವ್ದ್ಯಾವ್ದು ಎಲ್ಲ ಖುಷಿಯಲ್ಲಿ ಯಾವ್ದ್ರಲ್ಲಿ ಇರ್ತಾ ಇದ್ರು, ಯಾವ್ದಾದ್ರಿಂದ ದುಃಖವನ್ನ ಪಟ್ರು, ಯಾವ್ದ್ರಲ್ಲಿ ಸೋಲಾಯ್ತು, ಯಾವ್ದ್ರಲ್ಲಿ ಗೆಲುವಾಯ್ತು, ಅವ್ರು ಯಾವ್ದ್ಯಾವ್ದು ತಪ್ಪು ತೀರ್ಮಾನಗಳನ್ನ, ಕೆಲವೊಂದು ಡಿಸಿಷನ್ಸ್ಗಳನ್ನ, ತಪ್ಪು ತೀರ್ಮಾನಗಳನ್ನ ಯಾವ್ದ್ಯಾವ್ದು ತಗೊಂಡ್ರು, ಅದನ್ನೆಲ್ಲವನ್ನು ನಾವು ತಿಳ್ಕೊಳ್ಳೋದಕ್ಕೆ ಈ ಹಿಸ್ಟ್ರಿ ತುಂಬಾ ಉಪಯೋಗ ಆಗುತ್ತೆ. Not only that it wa it warns when taking further decision. ಇದರಿಂದ ನಾವು ಕೇವಲ ನಮ್ಮ ಪೂರ್ವಿಕರು, ಇಂದಿನ ನಮ್ಮ ಹಿರಿಯರು ಅವ್ರು ತೆಗೆದುಕೊಂಡ ತೀರ್ಮಾನಗಳಿಂದ, ಅವ್ರು ಅನುಭವಿಸಿದ ದುಃಖಗಳಿಂದ, ಅವರ ಸಮಸ್ಯೆಗಳನ್ನು ಮಾತ್ರ ತಿಳ್ಕೊಳ್ಳೋದಲ್ಲ, ಅದರಿಂದ ನಾವು ಹೇಗೆ ಹೊರಗೆ ಬರಬೇಕು, ಮುಂದೆ ನಾವು ಯಾವ ರೀತಿ ತೀರ್ಮಾನಗಳನ್ನ ಕೈಗೊಳ್ಬೇಕು ಅಂತ ಎಚ್ಚರಿಸೋದಕ್ಕೂ ಸಹ ಈ ಇತಿಹಾಸ ನಮ್ಮೆಲ್ಲರಿಗೂ ಸಹಾಯ ಮಾಡುತ್ತೆ. The philosophies and ideologies of our ancestors in history has become the model and beacon to the further generations. ಈ ಇತಿಹಾಸ ಅನ್ನೋದೇನೋ ಅಷ್ಟಲ್ಲದೆ ಇತಿಹಾಸದಲ್ಲಿನ ನಮ್ಮ ಪೂರ್ವಿಕರ ತತ್ವಾದರ್ಶಗಳು ಅಂದ್ರೆ ಫಿಲಾಸಫೀಸು, ತತ್ವಾದರ್ಶಗಳು ಅಂದ್ರೆ ವಿಚಾರಧಾರೆಗಳು, ಐಡಿಯಾಲಜೀಸ್ ಅಂಡ್ ಮುಂದಿನ ತಲೆಮಾರುಗಳಿಗೆ ಮಾದರಿಯೂ ದಾರಿದೀಪವೂ ಆಗುತ್ತದೆ. ಮಾಡೆಲ್ಸ್ ಅಂದ್ರೆ ಮಾದರಿ. ಅವರು ತೆಗೆದುಕೊಂಡಂತಹ ಒಂದು ತೀರ್ಮಾನಗಳಿಂದ, ಅವರ ಒಂದು ಚರ್ಚೆ, ತತ್ವ, ಅವರ ತತ್ವಗಳ ಆಧಾರದ ಮೇಲೆ ನಾವು ನಮಗೆ ಮುಂದೆ ಅದು ಮಾದರಿ ಆಗುತ್ತೆ. ಅಲ್ಲದೆ ನಮ್ಗೆ ಮುಂದೆ ದಾರಿ ತೋರಿಸೋದಿಕ್ಕೆ ನಾವು ಯಾವ ರೀತಿ ಅವ್ರು ಮಾಡಿದಂಥ ತಪ್ಪುಗಳನ್ನ ಯಾವ ರೀತಿ ನಾವು ಮಾಡಬಾರ್ದು, ಯಾವ ರೀತಿ ತೀರ್ಮಾನಗಳನ್ನ ತೆಗೆದುಕೊಳ್ಬೇಕು, ನಾವು ಆ ರೀತಿ ದುಃಖಗಳನ್ನ ಅನುಭವಿಸ್ಬಾರ್ದು ಅಂದ್ರೆ ಯಾವ್ಯಾವ ಡಿಸಿಷನ್ನ ತಗೋಬೇಕು ಅನ್ನೋದು ನಮ್ಮ ಮುಂದಿನ ಬದುಕಿಗೆ ಒಂದು ದಾರಿದೀಪ ಮತ್ತೆ ಮಾದರಿಯಾಗೂ ಸಹ ಈ ಒಂದು ಇತಿಹಾಸ ನಮ್ಮೆಲ್ಲರಿಗೂ ಸಹಾಯ ಮಾಡುತ್ತೆ. Their bravery, prowess and sacrifices will be an inspiration to them. ಇದಲ್ಲದೆ ಏನು ನಂತರ ಅವರ ತ್ಯಾಗ ಬಲಿದಾನಗಳು ಹಾಗೆ ಅವರ ಪರಾಕ್ರಮಗಳು ನಂತರದ ಪೀಳಿಗೆಗಳಿಗೆ ಸ್ಫೂರ್ತಿಯಾಗುತ್ತದೆ. ಅವರೆಷ್ಟು ವೀರಾವೇಶದಿಂದ ಹೋರಾಡ್ತಾ ಇದ್ರು, ಎಷ್ಟೇ ಕಷ್ಟ ಬಂದರೂ ಸೋಲ್ತಾ ಇರಲಿಲ್ಲ. ಅವರ ಒಂದು ಆದರ್ಶಗಳೇ ನಮಗೆ ಇನ್ಸ್ಪಿರೇಷನ್, ಆ ಒಂದು ಸ್ಫೂರ್ತಿ ನೀಡುತ್ತದೆ ನಮ್ಮಂತಹ ಮುಂದಿನ ಪೀಳಿಗೆಗೆ, ಜನ್ರೇಷನ್ ಅವ್ರಿಗೆ, ಈಗಿನವ್ರಿಗೆ. ಆ ಈಗ ಅಶೋಕ ಅಷ್ಟ್ ಆ ರೀತಿ ಓಡಾಡ್ದ, ಈಗ ಒಬ್ಬ ಒನಕೆ ಓಬವ್ವ ಅವಳದ್ದು ಕತೆಗಳನ್ನೆಲ್ಲ ನಾವು ಕೇಳಿರ್ತೀವಿ. ಕೃಷ್ಣದೇವರಾಯರು, ಟಿಪ್ಪು ಸುಲ್ತಾನ್ ಇರ್ಬೋದು, ಹೀಗೆ ಒಬ್ಬೊಬ್ಬರು ಅವರ ವೀರಾವೇಶಗಳನ್ನ, ಮದಕರಿ ನಾಯಕನ ಅವ್ರ ಬಗ್ಗೆ ಎಲ್ಲ ನಾವು ಕೇಳಿರ್ತೀವಿ. ಅವರು ಎಷ್ಟು ಧೈರ್ಯವಾಗಿ ಛಲದಿಂದ ಹೋರಾಡಿದ್ರು, ಮತ್ತು ಅವರನ್ನ ಅವರು ಹೀಗೆ ಬಲಿದಾನ ತ್ಯಾಗಗಳನ್ನ ಮಾಡಿದ್ರು. ಒನಕೆ ಓಬವ್ವ ತನ್ನ ಜೀವನ್ನೇ ಕಳ್ಕೊಂಡ್ಲು ಕೋಟೆಯನ್ನು ರಕ್ಷಿಸೋಕ್ಕೋಸ್ಕರ. ಈ ರೀತಿ ಅವರ ಕೆಲವೊಂದು ಆದರ್ಶಗಳು ಮತ್ತು ಅವರ ತ್ಯಾಗ ಬಲಿದಾನಗಳು, ಪರಾಕ್ರಮಗಳು ಮುಂದಿನ ಪೀಳಿಗೆಗೆ ಒಂದು ಇನ್ಸ್ಪಿರೇಷನ್ ಟು ದ್ಯಾಮ್, ನಮಗೆ ಸ್ಫೂರ್ತಿಯನ್ನು ನೀಡುತ್ತೆ. Besides this, history creates admiration and respect. Admiration and respect by introducing our culture and heritage. ಇತಿಹಾಸವನ್ನ ಹೇಗೆ ರಚಿಸಬೇಕು ಎಂಬುದನ್ನು ಮೊಟ್ಟ ಮೊದಲು ತೋರಿಸಿಕೊಟ್ಟವರು. ಇದಲ್ಲದೆ ಪರಂಪರೆಯನ್ನು ಪರಿಚಯಿಸುವುದರ ಮೂಲಕ ಅಭಿಮಾನ ಮತ್ತು ಗೌರವವನ್ನು ಇತಿಹಾಸ ಮೂಡಿಸುತ್ತೆ. ಅಷ್ಟೇ ಅಲ್ಲದೆ ಏನು ಈ ಇತಿಹಾಸ ಏನು to besides the history creates, ಈ ಅಲ್ಲದೆ ಇತಿಹಾಸ ಏನು ನಮಗೆ ಏನನ್ನು ಮೂಡಿಸುತ್ತೆ? Creates admiration and respect by introducing our culture and heritage. ನಮ್ಮ ಸಂಸ್ಕೃತಿಯ ಬಗ್ಗೆ, ನಮ್ಮ ಪರಂಪರೆಯ ಬಗ್ಗೆ ಪರಿಚಯಿಸುವುದರ ಮೂಲಕ ಹಿಂದೆ ನಮ್ಮ ಸಂಸ್ಕೃತಿ ಹೇಗಿತ್ತು, ಏ ಯಾವ ರೀತಿ ಪರಂಪರೆ ಇತ್ತು, ಅದ್ರ ಬಗ್ಗೆ ನಮ್ಗೆ ಹೆಚ್ಚಿನ ಅಭಿಮಾನ ಗೌರವ ಮೂಡಿಸುವಂತೆ ಈ ಒಂದು ಇತಿಹಾಸ ನಮಗೆ ಮೂಡಿಸುತ್ತೆ. ಅದೆಲ್ಲ ಕೇಳಿದ್ರೆ ಅಲ್ವಾ ನಮ್ಮ ಸಂಸ್ಕೃತಿ ಎಷ್ಟು ಚೆನ್ನಾಗಿದೆ, ನಮ್ಮ ಹಿಂದಿನವರೆಲ್ಲ ಎಷ್ಟು ಚೆನ್ನಾಗಿ ಬದುಕ್ತಿದ್ರು, ಎಷ್ಟು ವೈಭವವಾಗಿದ್ದರು, ಕೃಷ್ಣದೇವರಾಯನ ಕಾಲದಲ್ಲಿ ಎಲ್ಲರೂ ಎಷ್ಟು ಸಂತೋಷವಾಗಿದ್ದರು, ಅವ್ರು ಎಷ್ಟು ವೈಭವವಾಗಿ ಬದುಕಿದ್ರು, ಅವ್ರ ಪರಂಪರೆ ಏನು, ಅವ್ರ ಸಂಸ್ಕೃತಿ ಏನು, ಅದೆಲ್ಲ ತಿಳ್ಕೊಂಡು ತಿಳ್ಕೊಂಡ್ರೆ ತಾನೇ ನಮಗೆ ಅವ್ರ ಬಗ್ಗೆ ಗೌರವ ಮೂಡುತ್ತೆ, ಅದ್ರ ಬಗ್ಗೆ ಅಭಿಮಾನ ಮೂಡುತ್ತೆ, ನಮಗೂ ಅದನ್ನೆಲ್ಲನೂ ಆಚರಣೆ ಮಾಡಬೇಕು, ಫಾಲೋ ಮಾಡಬೇಕು ಅನ್ನೋ ಒಂದು ಇದೆಲ್ಲ. ಈಗ ಜಾತ್ರೆಗಳನ್ನೇ ನಾವು ಎಷ್ಟು ಖುಷಿಯಾಗಿ ಎಂಜಾಯ್ ಮಾಡ್ತೀವಿ, ಅದೆಲ್ಲ ಹಿಂದಿನಿಂದ ನಡೆಸ್ಕೊಂಡು ಬಂದಿರತಕ್ಕಂಥ ಒಂದು ಸಂಸ್ಕೃತಿ ಅಲ್ವಾ. ಪೂಜೆ ಇರ್ಬೋದು, ಜಾತ್ರೆಗಳಿರ್ಬೋದು, ಇದೆಲ್ಲವೂ ನಂಬಿಕೆ, ಹಾಗೆ ನಮ್ಮ ಪರಂಪರೆ, ಸಂಸ್ಕೃತಿ ಇವೆಲ್ಲವುಗಳ ಮೂಲಕ ಏನು ಇತಿಹಾಸದಲ್ಲಿ ಅವುಗಳ ಬಗ್ಗೆ ಅಭಿಮಾನ ಗೌರವ ಮೂಡಿಸೋದಕ್ಕೆ ಇತಿಹಾಸ, ಕಲ್ಚರ್ ಅಂದರೆ ಸಂಸ್ಕೃತಿ ಸಹಾಯ ಆಗುತ್ತೆ. Herodotus of the Greece country was the first person to show how to create history. ಇತಿಹಾಸವನ್ನು ಹೇಗೆ ರಚಿಸಬೇಕು ಅಂದರೆ ಹಿಂದೆ ನಡೆದಂತಹ ಒಂದು ಘಟನೆಗಳನ್ನು ಯಾವ ರೀತಿ ನಾವು ರಚಿಸಬೇಕು ಎಂಬುದನ್ನು ಮೊಟ್ಟ ಮೊದಲ ಬಾರಿಗೆ ನಮ್ಮೆಲ್ಲರಿಗೂ ತಿಳಿಸಿಕೊಟ್ಟಂತಹ ಒಬ್ಬ ಶ್ರೇಷ್ಠ ಇತಿಹಾಸಕಾರ ಯಾರು? ಹೆರೋಡಾಟಸ್. ಗ್ರೀಸ್ನ ಗ್ರೀಸ್ ದೇಶದ ಒಬ್ಬ ಇತಿಹಾಸಕಾರರಾದಂತಹ ಹೆರೋಡಾಟಸ್ ಎಂಬ ಇತಿಹಾಸಕಾರರು ನಮಗೆಲ್ಲರಿಗೂ ಇತಿಹಾಸವನ್ನು ಹೇಗೆ ರಚಿಸಬೇಕು, how to create history ಅಂತೇಳಿ ತಿಳಿಸ್ಕೊಟ್ರು. Therefore is called as the father of history. ಹಾಗಾಗಿ ಇವರನ್ನೇ ನಾವು ಇತಿಹಾಸದ ಪಿತಾಮಹ, ಇತಿಹಾಸವನ್ನು ಹೇಗೆ ರಚಿಸ್ಕೊಡ್ ರಚಿಸಬೇಕು ಅಂತ ತಿಳಿಸ್ಕೊಟ್ಟಿದ್ರಿಂದ ಹೆರೋಡಾಟಸ್ ಅವರನ್ನು ನಾವು ಇತಿಹಾಸದ ಪಿತಾಮಹ ಅಂತೇಳಿ ಕರಿತೀವಿ. ಆಯ್ತಾ? See next sources.
ಆಧಾರಗಳು ಏನೇನು ಇತಿಹಾಸಕ್ಕೆ ಆಧಾರಗಳು? Those who specialise in the study of history are called historians. ಇತಿಹಾಸ ರಚಿಸುವವರನ್ನ ಇತಿಹಾಸಕಾರರು ಎನ್ನುತ್ತಾರೆ. ಯಾರ್ಯಾರು ಇತಿಹಾಸವನ್ನ ರಚಿಸ್ತಾರೆ, ಅದನ್ನ ಕ್ರಿಯೇಟ್ ಮಾಡಿ ಬರೆದು ಇಡ್ತಾರೆ, ರಚಿ ರಚನೆ ಮಾಡ್ತಾರೆ, ಅವ್ರಿಗೆ who specialise in the study of history called a historians, ಇತಿಹಾಸಕಾರ ಅಂತೇಳಿ ಕರೀತಾರೆ. They use evidences to tell history concretely and definitely. ಇವರೇನು ಇತಿಹಾಸನ ರಚಿಸುವಂತಹ ಇತಿಹಾಸಕಾರರು ಇತಿಹಾಸವನ್ನು ನಿರ್ದಿಷ್ಟವಾಗಿ ಮತ್ತು ಖಚಿತವಾಗಿ ಹೇಳಲು ಸಾಕ್ಷ್ಯಾಧಾರಗಳನ್ನು ಬಳಸ್ಕೊಳ್ತಾರೆ. ಅಂದ್ರೆ ಇತಿಹಾಸವನ್ನ ರಚಿಸಬೇಕು ಅಂದ್ರೆ ನಾವು ಫಸ್ಟ್ ಸ್ಟಾರ್ಟಿಂಗ್ ಅಲ್ಲೇ ಓದಿದ್ವಿ ಏನೇನು ಎವಿಡೆನ್ಸ್ ಬೇಕು, ವೇರ್, ಹೂ, ಹೂ, ಯಾರು, ಎಲ್ಲಿ, ಯಾವಾಗ, ಹೇಗೆ, ಇದಿಷ್ಟು ಕ ನಿರ್ದಿಷ್ಟವಾಗಿ ಖಚಿತವಾಗಿ ಇರಬೇಕು. ಅದನ್ನ ಮೊದಲು ಇವರು ಏನ್ ಮಾಡ್ತಾರೆ, ಅದನ್ನ ಸಾಕ್ಷ್ಯಾಧಾರಗಳನ್ನು, ಎವಿಡೆನ್ಸ್ನ, they use evidences to tell history concretely and definitely. ನಿರ್ದಿಷ್ಟವಾದ ಒಂದು ಆಧಾರಗಳನ್ನು, ಸಾಕ್ಷ್ಯಾಧಾರಗಳನ್ನ ಇವರು ಬಳಸ್ಕೊಳ್ತಾರೆ ಇತಿಹಾಸವನ್ನು ರಚಿಸಬೇಕು ಅಂದ್ರೆ. And it is said that without the proper source ground there is no history. ಆದ್ದರಿಂದ ಆಧಾರವಿಲ್ಲದೆ ಇತಿಹಾಸವಿಲ್ಲ. ಅಂದ್ರೆ ಯಾವುದೇ ರೀತಿ ಒಂದು without proper source there is no history. Proper source, ಆಧಾರ ಯಾವುದೇ ಅದಕ್ಕೆ ಆಧಾರ ಇಲ್ಲ ಅಂದ್ರೆ ಅದು ಇತಿಹಾಸ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಆಧಾರವಿಲ್ಲದೆ ಇತಿಹಾಸವಿಲ್ಲ. There are two types of historical sources. ಈ ಒಂದು ಹಿಸ್ಟೋರಿಕಲ್ ಸೋರ್ಸಸ್, ಇತಿಹಾಸದ ಆಧಾರಗಳಲ್ಲಿ ಎರಡು ವಿಧಗಳಿದೆ. ಈ ಸೋರ್ಸಸ್ ಅಲ್ಲಿ, ಆಧಾರದಲ್ಲಿ, ಹಿಸ್ಟೋರಿಕಲ್ ಇತಿಹಾಸದ ಆಧಾರಗಳಲ್ಲಿ ಎರಡು ರೀತಿಯಾದ ಆಧಾರಗಳಿದೆ, ಎರಡು ವಿಧಗಳಿದೆ. ಅದರಲ್ಲಿ first one literary sources, second one archaeological sources. ಒಂದು ಸಾಹಿತ್ಯ ಆಧಾರಗಳು, ಇನ್ನು ಸೆಕೆಂಡ್ ಒನ್ ಪುರಾತತ್ವ ಆಧಾರಗಳು. ಫಸ್ಟ್ ಒನ್ ಏನು? ಲಿಟರರಿ. ಅಂದ್ರೆ ಲಿಟರರಿ ಅಂದ್ರೆ ಸಾಹಿತ್ಯ, ಬರ್ದಿರ್ತಕ್ಕಂಥದ್ದು. ಲಿಟರರಿ ಅಂದ್ರೆ ಬರ್ದಿರ್ತಕ್ಕಂತಹ ಯಾವ್ದಾದ್ರು ಆಧಾರಗಳು. ಆಗೆಲ್ಲ ಓಲೆಗರಿಯಲ್ಲಿ ಬರ್ದಿರ್ತಾ ಇದ್ರು, ದೊಡ್ಡ ದೊಡ್ಡ ಪುಸ್ತಕಗಳ ಆ ಗ್ರಂಥಗಳನ್ನ ರಚಿಸ್ತಾ ಇದ್ರು. ಅದ ಆ ರೀತಿ ಆಧಾರಗಳಿರ್ಬೇಕು. ಇಲ್ಲ ಆರ್ಕಿಯಾಲಜಿಕಲ್ ಸೋರ್ಸಸ್, ಪುರಾತತ್ವ ಆಧಾರಗಳು, ಅದರ ಕಲ್ಲಿನ ಮೇಲೆ ಬರ್ದಿರೋವಂಥದ್ದು, ಅದರ ಗೋಡೆ ಮೇಲೆ ಬರ್ದಿರ್ತಕ್ಕಂಥದ್ದು, ಈ ರೀತಿ ಎವಿಡೆನ್ಸಸ್, ಆಧಾರಗಳು ಎರಡು ರೀತಿಯಾಗಿ ಇರಲೇಬೇಕು. First one literary literary sources. The historical background of the literary sources are in the form of written and oral, which has passed from one to another. ಅರ್ಥ ಆಯ್ತಾ? ಅಂದ್ರೆ ಇತಿಹಾಸದ ಹಿನ್ನೆಲೆಯಲ್ಲಿ ಸಾಹಿತ್ಯ ಎಂದರೆ, ಇತಿಹಾಸದ ಹಿನ್ನೆಲೆಯಲ್ಲಿ ಸಾಹಿತ್ಯ ಅಂದ್ರೆ ಸಾಹಿತ್ಯ ಆಧಾರಗಳು ಅಂದ್ರೆ ಏನಂತ, historical background of the literary sources are in the form of written, ಹೇಳಿದೆ ಅಲ್ವಾ, ಬರ್ದಿರ್ಬೇಕು, ಆರ್ ಓರಲ್.
ಬರವಣಿಗೆ ಅಥವಾ ಬಾಯಿಂದ ಬಾಯಿಗೆ ಹರಿದು ಬಂದಿರುವ ಸಂಗತಿಗಳು ಅಂತ ಅರ್ಥ. ಲಿಟರರಿ ಸೋರ್ಸಸ್ ಅಂದ್ರೆ ಏನು? ಬರೆದಿರ್ತಿ ಬರೆದಿಟ್ಟಿರ್ಬೇಕು ಅಥವಾ ಬಾಯಿಂದ ಬಾಯಿಗೆ. ಈಗ ಕೃಷ್ಣದೇವರಾಯರು ಅವ್ರ ಕಾಲದಲ್ಲಿ ಈ ರೀತಿ ಚಿನ್ನ ಬೆಳ್ಳಿ ಎಲ್ಲ ರೋಡಲ್ಲಿ ಮಾರ್ತಾ ಇದ್ದಾರೆ, ಇದು ಬಾಯಿಂದ ಬಾಯಿಗೆ ನೋಡಿರ್ಬೇಕು, ಕೇಳಿರ್ಬೇಕು, ಅದು ಬಾಯಿಂದ ಬಾಯಿಗೆ ಒಬ್ರು ಹೇಳ್ತಾ ಬಂದಿರ್ಬೇಕು, ಓರಲ್ ಅಲ್ಲಿ ಇರ್ಬೇಕು, ಇಲ್ಲ ರಿಟರ್ನ್ ಅಲ್ಲಿ ಇದ್ರೆ ಅದನ್ನ ಲಿಟರರಿ ಸೋರ್ಸಸ್ ಅಂತೇಳಿ ಕರೀತಾರೆ. There are two types of literature. ಈ ಒಂದು ಸಾಹಿತ್ಯ ಆಧಾರಗಳಲ್ಲೂ ಎರಡು ವಿಧಗಳಿವೆ. ಏನು? One is written literature and two oral literature. ಒಂದನೇದೇನು? ಲಿಖಿತ ಸಾಹಿತ್ಯ, ಎರಡನೇದು ಮೌಖಿಕ ಸಾಹಿತ್ಯ. ಫಸ್ಟ್ ಒನ್ ಏನಂತ ಕರಿತೀವಿ? ರಿಟನ್ ಲಿಟ್ರೇಚರ್ ಅಂತ ಕರಿತೀವಿ. ಸೆಕೆಂಡ್ ಒನ್ ಓರಲ್ ಲಿಟ್ರೇಚರ್. ಅರ್ಥ ಆಯ್ತಾ? ಅದೇ ಅರ್ಥ two literatures. So historical sources ಅಲ್ಲಿ two types, literal sources, archaeological sources. ಈ ಲಿಟ್ರಲ್ ಸೋರ್ಸಸ್ ಅಲ್ಲಿ ಟೂ ಟೈಪ್ಸು, ಒಂದು ರಿಟರ್ನ್, ಇನ್ನೊಂದು ಓರಲ್. ಅರ್ಥ ಆಗ್ತಿದ್ಯಾ? Written literature is further divided into native and foreign literature. ಮತ್ತೆ ಈ ರಿಟರ್ನ್ ಬರ್ದಿರ್ತಕ್ಕಂತಹ ಬರವಣಿಗೆಯಲ್ಲಿ ಮತ್ತೆ ಎರಡು ವಿಧ, ಯಾವ್ದ್ಯಾವುದು? Further divided into native and foreign literature. Native literature ಮತ್ತೆ ಫಾರಿನ್ ಲಿಟ್ರೇಚರ್ ಅಂತ. ಅಂದ್ರೆ ಮೌಖಿಕ ಸಾಹಿತ್ಯವು ಜನಪದ ಗೀತೆ ಮತ್ತು ಸಾರಿ ಸಾಹಿತ್ಯದಲ್ಲಿ ಏನು ಲಿಖಿತ ಸಾಹಿತ್ಯದವನ್ನ ದೇಶೀಯ ಸಾಹಿತ್ಯ ಅಂದ್ರೆ ದೇಶೀಯದ ಅಂದ್ರೆ ನಮ್ಮ ನೇಟಿವ್, ನಮ್ಮ ದೇಶದ್ದೇ ಆಗಿರ್ಬೇಕು, ನಮ್ಮ ದೇಶದವರೇ ಬರ್ದಿರ್ತಕ್ಕಂತಹ ಒಂದು ಸಾಹಿತ್ಯ ಆಗಿರ್ಬೇಕು. ಇನ್ನೊಂದು ವಿದೇಶಿಯ ಸಾಹಿತ್ಯಗಳೆಂದು ವಿಂಗಡಿಸಲಾಗಿದೆ, ವಿದೇಶಿಯದವರು ಬರೆದಿರ್ತಕ್ಕಂಥ ಸಾಹಿತ್ಯ. ಈಗ ಬ್ರಿಟಿಷರು ನಮ್ಮ ದೇಶದ ಬಗ್ಗೆ, ಪ್ರ ಪೋರ್ಚುಗೀಸರು ಎಲ್ಲ ಬರ್ದಿರ್ತಾರೆ, ಭಾರತ ಹೀಗಿತ್ತು, ಇಷ್ಟು ಸಂಪದ್ಭರಿತವಾಗಿತ್ತು, ತುಂಬಾ ಸ್ಪೈ ಅಲ್ಲಿ ಎಲ್ಲ ಸ್ಪೈಸಸ್ ಎಲ್ಲ ಸಿಗ್ತಾ ಇತ್ತು ಅಂತೇಳಿ. ನಮ್ಮ ದೇಶದ್ದು ಸಾಹಿತ್ಯನೂ ಇರುತ್ತೆ. ಹಾಗೆ ನೇಟಿವ್ ಅಂದ್ರೆ ದೇಶೀಯ ಸಾಹಿತ್ಯ ಮತ್ತೆ ವಿದೇಶಿಯ ಸಾಹಿತ್ಯ ಅಂತ ಎರಡು ರೀತಿಯಾಗಿ ಯಾವ್ದ್ರಲ್ಲಿ ಬರವಣಿಗೆ ಸಾಹಿತ್ಯದಲ್ಲಿ ರಿಟರ್ನ್ ಲಿಟ್ರೇಚರ್ ಅಲ್ಲಿ ಮತ್ತೆ ಟೂ ಟೈಪ್ಸು. ಅದೇ ರೀತಿ ಓರಲ್ ಲಿಟ್ರೇಚರ್ ಮೌಖಿಕದಲ್ಲಿ includes folk songs, stories, ballads ballads legends etcetera. ಮೌಖಿಕ ಸಾಹಿತ್ಯದ ಏನೇನಿರುತ್ತೆ? ಜನಪದ ಗೀತೆ ಇರುತ್ತೆ. ಜನರ ಜನರಿಂದ ಜನ ಜನರೇ ಗೀತೆಗಳನ್ನ ಆಡೋದ್ರಲ್ಲಿ ಜನಪದ ಗೀತೆಗಳಲ್ಲಿ ಓರಲ್ ಇರುತ್ತೆ. ಕತೆ ಸ್ಟೋರಿಗಳನ್ನ ಹೇಳೋದ್ರಲ್ಲಿ, ಲಾವಣಿಗಳನ್ನ ಆಡೋದ್ರಲ್ಲಿ, ಐತಿಹ್ಯಗಳು ಲೆಜೆಂಡ್ಸ್ಗಳಲ್ಲಿ ಮೊದಲಾದವುಗಳನ್ನ ಒಳಗೊಂಡಿರುತ್ತೆ. ಆಯ್ತಾ? ಓರಲಲ್ಲಿ ಒಂದು ಫೋರ್ ಟೈಪ್ಸ್ ಇದೆ, ಇದರಲ್ಲಿ ಮತ್ತೆ ಟೂ ಟೈಪ್ಸ್ ಇದೆ.
ಇದರಲ್ಲೆಲ್ಲ ಏನು stories, songs, folk songs, ballads, legends, ಈ ರೀತಿ ಓರಲ್ ಲಿಟ್ರೇಚರ್. ಅರ್ಥ ಆಯ್ತಾ? While the writ writers of the written literature are literates, but the oral literature is illiterates. ಇಲ್ಲಿ ಏನು, ಲಿಖಿತ ಸಾಹಿತ್ಯ ರಚಿಸುವವರು ಅಕ್ಷರಸ್ಥರಾದರೆ ಮೌಖಿಕ ಸಾಹಿತ್ಯ ರಚಿಸುವವರು ಅನಕ್ಷರಸ್ಥರಾಗಿರ್ತಾರೆ. ನಿಜ ಅಲ್ವಾ? ಈ ಏನು ರಿಟನ್ ಲಿಟ್ರೇಚರ್ ಅಂದರೆ ರಿಟನ್ ಬರ್ದಿರ್ತಾರೆ, ಬರೀತಾರೆ ಅಂದರೆ ಅವ್ರಿಗೆ ಓದೋದಕ್ಕೆ ಬರುತ್ತೆ, ಅಕ್ಷರಸ್ಥರಾಗಿರ್ತಾರೆ. ಲಿಟ್ರೇಚರ್ ಅವ್ರಿಗೆ ಬರೆಯೋದಕ್ಕೆ ಬರುತ್ತೆ ಅಂದರೆ ಅವ್ರು ಓದೋದಕ್ಕೆ ಬರೆಯೋದಕ್ಕೆ ಅಕ್ಷರವನ್ನು ಕಲ್ತಿರೋರಾಗಿರ್ತಾರೆ. ಅದೇ ರೀತಿ ಓರಲ್ ಲಿಟ್ರೇಚರ್ಸ್ ಏನಾಗಿರ್ತಾರೆ, ಇಲ್ಲಿಟರೇಟ್ಸ್, ಅವ್ರಿಗೆ ಓದೋದಕ್ಕೆ ಬರೆಯೋದಕ್ಕೆ ಬರಲ್ಲ. ಬಾಯಿಂದ ಬಾಯಿಗೆ ಗೀತೆಗಳನ್ನ ಹಾಡೋದು, ಜನಪದ ಗೀತೆಗಳನ್ನ ಹಾಡೋದು, ಕಥೆಗಳನ್ನ ಹೇಳೋದು, ಲಾವಣಿಗಳನ್ನ ಹಾಡೋದು, ಈ ರೀತಿ. ಅರ್ಥ ಆಯ್ತಾ? ಅವರು ಅನಕ್ಷರಸ್ಥರಾಗಿರ್ತಾರೆ. ಅರ್ಥ ಆಯ್ತಾ? ಸಿ ನೆಕ್ಸ್ಟ್ ಆರ್ಕಿಯಾಲಜಿಕಲ್ ಸೋರ್ಸಸ್. ಈಗ ಹಿಸ್ಟಾರಿಕಲ್ ಸೋರ್ಸಸ್ ಅಲ್ಲಿ ಫಸ್ಟ್ ಒನ್ ಲಿಟ್ರರಿ ಸೋರ್ಸಸ್ ಆಯಿತು. ಅದರಲ್ಲಿ ಟೂ ಟೈಪ್ಸು, ಒಂದು written literature and oral literature. ಈ ರಿಟನ್ ಲಿಟ್ರೇಚರಲ್ಲಿ ಟೂ ಟೈಪ್ಸು, ಅದರಲ್ಲಿ ನೇಟಿವ್ ಮತ್ತು ಫಾರಿನ್ನು, ಓರಲಲ್ಲಿ folk songs, stories, ballads and legends ಆಯಿತು. ಈಗ ಸೆಕೆಂಡ್ ಒನ್ ನೋಡೋಣ, archaeological sources. The remains of the physical objects constructed, built or used by the prehistoric men are the archaeological sources. ಏನು ಪುರಾತತ್ವ ಆಧಾರಗಳು. ಸೆಕೆಂಡ್ ಒನ್ ಏನು ಪುರಾತತ್ವ ಆಧಾರಗಳು. ಹಿಂದಿನ ಮಾನವರು ನಿರ್ಮಿಸಿದ ಮತ್ತು ಬಳಸಿದ ಭೌತಿಕ ವಸ್ತುಗಳ ಅವಶೇಷಗಳೇ ಪುರಾತತ್ವ ಆಧಾರಗಳು. ನಾನು ಈಗ ಹೇಳಿದ್ನಲ್ಲ, ಯಾವುದೋ ಒಂದು ಕಲ್ಲು ಸಿಕ್ತು, ಆ ಹಿಂದಿನವ್ರು ಬಳಸ್ತಿದ್ದಂಥ ಒರಳು ಕಲ್ಲಿರ್ಬೋದು, ಅವ್ರು ಬಳಸ್ತಿದ್ದಂತಹ ಒಂದು ಕಲ್ಲಿನ ತಟ್ಟೆ, ಕಲ್ಲಿನ ತಟ್ಟೆಗಳು, ಮರದ ಉಪಕರಣಗಳು ನಿಮ್ಮ ನಮ್ಮ ಇತಿಹಾಸದಲ್ಲಿ ಬರುತ್ತೆ ಅಲ್ವಾ? ಹಿಂದೆ ಎಲ್ಲ ಏನೇನು ಬಳಸ್ತಿದ್ರು, ಕಲ್ಲಿನಿಂದ ಮಾಡಿದಂತಹ ಕೆಲವೊಂದು ಉಪಕರಣಗಳಿರ್ಬೋದು, ಅವೆಲ್ಲವೂ ಸಿಗುತ್ತೆ ಹಿಂದೆ ಬಳಸ್ತಿದ್ದಂಥದ್ದು. ಆ ರೀತಿ ಅವಶೇಷಗಳು ಅಥವಾ ಭೌತಿಕ ವಸ್ತುಗಳೇ ನಮ್ಮ ಆರ್ಕಿಯಾಲಜಿಕಲ್ ಸೋರ್ಸಸ್, ಪುರಾತತ್ವ ಆಧಾರಗಳು ಅಂತೇಳಿ ಕರಿತೀವಿ. The remains embedded in the earth will be extracted through excavation. ಭೂಮಿಯ ಒಳಗೆ ಒದಗಿ ಹೋಗಿರ್ತಕ್ಕಂತಹ ಅವಶೇಷಗಳನ್ನು ಉತ್ಖನನದ ಮೂಲಕ ಹೊರತೆಗೆಯಲಾಗುತ್ತೆ. ಕೆಲವೊಂದೆಲ್ಲ ಭೂಮಿ ಒಳಗೆ ಸೇರ್ಕೊಂಡ್ಬಿಟ್ಟಿರುತ್ತೆ, ಹಾಗೆಲ್ಲ ಯುದ್ಧ, ಭೂಕಂಪ ಆ ರೀತಿಯೆಲ್ಲ ಸಂಭವಿಸಿದಾಗ ಅದನ್ನ ಸಹ ಭೂಮಿ ಒಳಗಿಂದ ಕೆಲವೊಂದು ಉತ್ಖನನ, ಅವುಗಳನ್ನ ಅಗೆದು ಅವುಗಳನ್ನ ಸಹ ತೆಗೆದುಕೊಂಡು ಅವುಗಳನ್ನ ಪುರಾತತ್ವ ಆಧಾರಗಳು ಅಂತೇಳಿ ಪರಿಗಣಿಸಲಾಗುತ್ತೆ. Archaeological sources include pots, sherds, coins, inscriptions, monuments and other remains. ಏನೇನು ಪುರಾತತ್ವ ಆಧಾರಗಳು ವ್ಯಾಪ್ತಿಗೆ ಏನೇನು ಬರುತ್ತೆ? ಪಾಟ್ಸ್, ಮಡಕೆ, ಮಡಕೆಗಳು ಬರುತ್ತೆ, ಶಾರ್ಟ್ಸ್ ಶಾರ್ಟ್ಸ್ ಚೂರುಗಳು, ಮತ್ತು ಕಾಯಿನ್ಸ್, ನಾಣ್ಯಗಳು ಸಿಗುತ್ತೆ. ಆಗ ಹಿಂದೆ ಎಲ್ಲ ನಮ್ಮ ಪೂರ್ವಿಕರು ತುಂಬ ಹಿಂದೆ ಬಳಸ್ತಿದ್ದಂಥ ಕೆಲವೊಂದು ಕಾಯಿನ್ಸ್, ನಾಣ್ಯಗಳು, ಇನ್ಸ್ಕ್ರಿಪ್ಷನ್ಸ್, ಶಾಸನಗಳು, ಶಾಸನಗಳು ನೋಡ್ಬೋದು, ಮಾನ್ಯುಮೆಂಟ್ಸ್, ಸ್ಮಾರಕಗಳನ್ನ ನೋಡ್ಬೋದು, ಮತ್ತು ಇನ್ನಿತರ ಆ್ಯಂಡ್ ಅದರ್ ರಿಮೈನ್ಸಸ್. ಎಷ್ಟೊಂದು ಮಾನ್ಯುಮೆಂಟ್ಸ್ಗಳನ್ನ ನೋಡಿದ್ದೀವಿ ಅಲ್ವಾ, ಸ್ಮಾರಕಗಳು ಎಷ್ಟೊಂದು. ಈಗ ಕೆ ಆರ್ ಎಸ್ ಮೈಸೂರು ಬಳಿ ಇರತಕ್ಕಂತಹ ಒಂದು ದೇವಾಲಯ, ವೇಣುಗೋಪಾಲ ಸ್ವಾಮಿ ದೇವಾಲಯ, ನೀರು ಒಳಗಡೆ ಎಷ್ಟೋ ವರ್ಷಗಳು ಪೂರ್ವಜರು ನಿರ್ಮಿಸಿದಂಥ ದೇವಾಲಯನೇ ನೀರಿನ ಕೆ ಆರ್ ಎಸ್ ನೀರಿನ ಒಳಗೆ ಮುಳುಗೋಗಿತ್ತು. ಇತ್ತೀಚೆಗೆ ಅದನ್ನು ತೆಗೆದು ಒಂದು ಕಡೆ ಶಿಫ್ಟ್ ಮಾಡಿ ಅದನ್ನು ಅದೆಲ್ಲ ಪುರಾತತ್ವ, ಇದೇ ದೊಡ್ಡ ಆಧಾರ ಆ ರೀತಿ. ಮತ್ತು ಹಿಂದೆ ಬಳಸ್ತಿದ್ದಂಥ ಕಾಯಿನ್ಗಳು, ನಾಣ್ಯಗಳು, ಇವೆಲ್ಲವೂ ಸಹ ಪುರಾತತ್ವದ ಆಧಾರಗಳು ಅಂತೇಳಿ ನಾವು ಪರಿಗಣಿಸಲಾಗುತ್ತೆ. ಎಕ್ಸ್ಕವೇಷನ್ ಅಂದರೆ ಉತ್ಖನನ ಎಂದರೆ, excavation is the scientific method of digging out of ancient human remains or fossils using brush, trowel, knife and wooden needle. Excavation ಉತ್ಖನನ ಅಂದರೆ ಮಾನವನ ಪ್ರಾಚೀನ ಅವಶೇಷ ಅಥವಾ ಪಳೆಯುಳಿಕೆಗಳನ್ನು ಹೊರತೆಗೆಯಲು ನಡೆಸುವ ಒಂದು ವೈಜ್ಞಾನಿಕ ಭೂ ಅಗೆತ, ಭೂಮಿಯನ್ನು ಅಗೆಯೋದು. ಅದರಲ್ಲಿ ಬ್ರಷ್ ಬ್ರಷ್ನ ಬಳಸ್ತಾರೆ, ಕರಣೆಯನ್ನು ಬಳಸ್ತಾರೆ, ಚಾಕು, ಮರದ ದಬ್ಬಾಳಗಳಂತಹ ಮೊನಚಾದ ಸಾಧನಗಳನ್ನು ಬಳಸಿ ನಿಧಾನವಾಗಿ ಮಣ್ಣಿನ ಪದರಗಳನ್ನು ಸರಿಸ್ತಾರೆ. ಮಣ್ಣಿನೊಳಗೆ ಕೆಲವ್ರದ್ದು ಮೂಳೆಗಳು ಸಿಗುತ್ತೆ. ಯಾವುದೋ ಒಂದು ಈಗ ನಾವು ಡೈನೋಸರ್ದು ಅದ್ರ ಮೂಳೆ ಪಳೆಯುಳಿಕೆಯನ್ನು ಇಟ್ಟಿದ್ದೀವಿ, ಪಳೆಯುಳಿಕೆ ಅಂತ ಅಲ್ವಾ, ancient human remains of fossils, ಅವುಗಳನ್ನ ತೆಗಿಬೇಕು ಅಂದರೆ ಭೂಮಿಯಲ್ಲಿ ನಿಧಾನವಾಗಿ ಅವುಗಳು ಮುರಿದು ಹೋಗದಾಗೆ, ಅವುಗಳು ಏನು ಡ್ಯಾಮೇಜ್ ಆಗದಾಗೆ ಸಣ್ಣ ಸಣ್ಣ ಏನು ಇವುಗಳನ್ನ ಯೂಸ್ ಮಾಡ್ಕೊಂಡು brush, trowel, knife, wooden needles, ಮೊನಚಾದಂತಹ ದಬ್ಬಳದಂತಹ ಮೊನಚಾದ ಚೂಪಾದಂತಹ ಸಾಧನಗಳನ್ನ, ಮರದ ದಬ್ಬಳಗಳು, ಚಾಕು ಇವುಗಳನ್ನೆಲ್ಲ ಬಳಸ್ಕೊಂಡು ಮಣ್ಣಿನ ಪದರವನ್ನು, ಮಣ್ಣನ್ನು ನಿಧಾನವಾಗಿ ಸರಿಸಿ ನಮಗೆ ಬೇಕಾದ ಅವಶೇಷಗಳನ್ನು ತೆಗೆಯೋದು. ಅದನ್ನು ಏನಂತೀವಿ? Excavation. Like sharp implement the remains extract like pot, shards, coins, beads, crystals and bones found in the soil are taken out and subjected to study. ಈ ರೀತಿ ಸಿಗುತ್ತಲ್ಲ, ಆ ಮಣ್ಣಿನಲ್ಲಿ ಸಿಗ್ತಕ್ಕಂಥ ಮಡಿಕೆ ಚೂರು ಇರ್ಬೋದು, ನಾಣ್ಯಗಳಿರ್ಬೋದು, ಕಾಯಿನ್ಸು, ಮಣಿ ಇರ್ಬೋದು, ಕ್ರಿಸ್ಟಲ್ಸ್, ಹರಳುಗಳಿರ್ಬೋದು, ಎಲುಬು, ಬೋನ್ಸ್ ಮುಂತಾದ ಅವಶೇಷಗಳನ್ನು ಹೊರತೆಗೆದು ಅದನ್ನು ಅಧ್ಯಯನಕ್ಕೆ ಒಳಪಡಿಸ್ತಾರೆ. ಅದ್ರ ಬಗ್ಗೆ ಸ್ಟಡಿ ಮಾಡ್ತಾರೆ. ಇದು ಎಷ್ಟು ವರ್ಷದಿಂದ ಇತ್ತು, ಆ ಮೂಳೆ ಎಷ್ಟು ವರ್ಷದಿಂದ ಜೀವಿಸಿತ್ತು, ಎಷ್ಟು ವರ್ಷದಿಂದ ಇದೆಲ್ಲವನ್ನು ತಯಾರು ಮಾಡಲಾಗಿತ್ತು ಅಂತ ಅದ್ರ ಬಗ್ಗೆ ಹೆಚ್ಚಿನ ಅಧ್ಯಯನವನ್ನು ಮಾಡೋದಕ್ಕೆ, ಸ್ಟಡಿ ಮಾಡೋದಕ್ಕೆ ಈ ಉತ್ಖನನದಿಂದ ಹೆಲ್ಪ್ ಆಗುತ್ತೆ.
ಆಯ್ತಾ? ಓಕೆ my dear student, ಇಷ್ಟರಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಇಲ್ಲಿಂದ ಕಂಟಿನ್ಯೂ ಮಾಡೋಣ. ಏನಾದ್ರು ಡೌಟ್ಸ್ ಇತ್ತು, ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ ಮಾಡಿ. ಆ್ಯಂಡ್ ಆದಷ್ಟು ನಿಮ್ಮೆಲ್ಲ ಫ್ರೆಂಡ್ಸ್ಗಳವ್ರು ಕನ್ನಡ ಮೀಡಿಯಮಲ್ಲಿ, ಇಂಗ್ಲೀಷ್ ಮೀಡಿಯಮಲ್ಲಿ ಅವ್ರಿಗೆ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. Because subscribe ಮಾಡ್ಕೊಂಡ್ರೆ ಅವ್ರು ಸರ್ಚ್ ಮಾಡೋ ಅವಶ್ಯಕತೆ ಇರಲ್ಲ, ನೋಟಿಫಿಕೇಷನಲ್ಲಿ ಡೈಲಿ ಬರುತ್ತೆ. ಹಾಗಾಗಿ ಆ್ಯಂಡ್ ಆದಷ್ಟು ಕನ್ನಡದಲ್ಲಿ ಕೇಳಿದ್ರೆ ಅರ್ಥ ಆಗುತ್ತೆ ನಿಮಗೆ ಸೋಷಿಯಲ್ನ. ಎಷ್ಟೋ ಮಕ್ಕಳು ಕನ್ನಡ ಮೀಡಿಯಮಲ್ಲಿ ಬಂದಿರ್ತೀರಾ, ಸಡನ್ನಾಗಿ ಇಂಗ್ಲೀಷ್ ಮೀಡಿಯಮ್ಗೆ ಹೋದ್ರೆ ಅರ್ಥ ಆಗಲ್ಲ. ಹಾಗಾಗಿ ಸೊ ಆ್ಯಂಡ್ then ಆ ಹೋಮ್ವರ್ಕ್ ಕ್ವಶನ್ಸ್ಗೆ ನೀವೇ ಆನ್ಸರ್ ಮಾಡಬೇಕು. ಅದನ್ನು ಅಡಿಷನಲ್ ಕ್ವಶನ್ಸ್ ಆಗಿ ಬರೆದಿಟ್ಕೊಳ್ಳಿ. ಗೊತ್ತಾಗಲಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಮಾಡಿ. ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ನ ತಗೊಳ್ಳಿ. What is the memory power of society, state and country? State society ಕಂಟ್ರಿಗೆ memory power ಯಾವುದು? ಯಾವ್ದು ಹೇಳಿ? History has become the memory power. Why do we know about the what the history tells to next generation? ಮುಂದಿನ ಪೀಳಿಗೆಗೆ ಹಿಸ್ಟ್ರಿ ಅನ್ನೋದು ಏನನ್ನು ತಿಳಿಸುತ್ತೆ? Tells our ancestors experiences, joys, sorrows, problems, faced decisions. ಇಲ್ಲಿವರೆಗೂ ಗುಡ್ ಆರ್ ಬ್ಯಾಡ್ ಇಲ್ಲಿವರೆಗೂ ಬರೆಯೋದು. And history not only tells about the problems and decisions. Explain what are the warns and further decisions. ಏನು ವಾರ್ನ್ಸ್ ಮತ್ತು ಫರ್ದರ್ ಡಿಸಿಷನ್ಸ್ ತಿಳಿಸುತ್ತೆ. Because you know the philosophy ideologist ಇಲ್ಲಿಂದ ಬರ್ಕೊಂಡೋಗಿ ಮಾಡಲ್ ಇಲ್ಲಿವರೆಗೆ ಇಲ್ಲಿವರೆಗೆ ಬರೀರಿ. ಇದನ್ನು ಬರೀಬೋದು. There bravery ಇದನ್ನು ಪಾಯಿಂಟ್ ವೈಸ್ ಮಾಡಿ ಬರೀರಿ. ಅಂದರೆ history is not else not only warns and decisions, it history has become the model and bio beacon to further generation and ಹಾಂ ಇಷ್ಟು ಸಾಕು answers. What the history creates our society, ನಮ್ಮ ಸೊಸೈಟಿ ಸಮಾಜಕ್ಕೆ ಹಿಸ್ಟ್ರಿ ಏನನ್ನು ರಚನೆ ಮಾಡುತ್ತೆ? Administration, respect, introducing our culture and heritage. ಇಷ್ಟು answer. Who is the father of ಇದು ಆಲ್ರೆಡಿ. ಹಾಂ, ಇದು question change. Why do we called Herodotus is the father of history? ಯಾಕೆ ಹೆರೋಡೋಟಸ್ ಅದನ್ನು ಫಾದರ್ ಆಫ್ ಹಿಸ್ಟ್ರಿ ಅಂತ ಕರಿತೀವಿ? Because ಯಾಕೆ ಹೇಳಿ? Person show how to create history. ಅದನ್ನು answers.
Define historians. Historians ಇತಿಹಾಸಕಾರರು ಅಂದರೆ, ಇತಿಹಾಸಕಾರ ಎಂದರೆ ಏನು ಅದನ್ನು ಬರೀರಿ. What are the types of historical sources? ಇದೆ ಟೂ ಟೈಪ್ಸ್ ಬರೀರಿ. What are the two types of literary sources? Literary ಸೋರ್ಸಸ್ಸಲ್ಲಿ ಎರಡು ವಿಧ ಇದೆಯಲ್ಲ ಅದು. And name the types of literary written literature and oral literature. Written literature ಮತ್ತು ಓರಲ್ ಲಿಟ್ರೇಚರ್ದು ಟೈಪ್ಸ್ ಅವುಗಳನ್ನು ಸಹ ಬರೀರಿ. List the archaeological sources. ಯಾವ್ದ್ಯಾವ್ದು ಆರ್ಕಿಯಾಲಜಿಕಲ್ ಸೋರ್ಸಸ್ ಅಂತ ಬರೀಬೇಕು, ಲಿಸ್ಟ್ ಮಾಡಬೇಕು ನೀವು, ಇಲ್ಲೇ ಸಿಗುತ್ತಲ್ಲ ಪಾರ್ಟ್ಸ್ ಇದು. Explain excavation, give example. Excavation ಅಂದರೆ ಏನು, ಅದಕ್ಕೆ ಎಕ್ಸಾಂಪಲ್ನ ಕೊಡಿ. Digging out of ancient human remains or fossils using fossils ಇಲ್ಲಿ ಇಲ್ಲಿವರೆಗೂ ಬರೀಬೋದು ಇಂಪ್ಲಿಮೆಂಟ್. ಅದಕ್ಕೆ ಎಕ್ಸಾಂಪಲ್ಸ್ ಇವೇ ಸಿಗುತ್ತೆ, ಕ್ರಿಸ್ಟಲ್ಸ್, ಬೀಡ್ಸ್, ಕಾಯಿನ್ಸ್ ಇದು. ಓಕೆ my dear student, ಇಷ್ಟರಲ್ಲಿ ನೀವೇ ಹೋಮ್ವರ್ಕ್ ಕ್ವಶನ್ ಆನ್ಸರ್ ಮಾಡಿ ಟ್ರೈ ಮಾಡಿ ಆ್ಯಂಡ್ ಪ್ಲೇ ಲಿಸ್ಟ್ ಚೆಕ್ ಮಾಡಿ, ಲೆಸನ್ ಕಂಪ್ಲೀಟ್ ಎಕ್ಸ್ಪ್ಲನೇಷನ್ ನೋಟ್ಸು ಇರುತ್ತೆ. Thank you.